ಹಾಯ್ ಹೆಲೋ ಫ್ರೆಂಡ್ಸ್, ಇವತ್ತು ನಾನು ನಿಮಗೊಂದು ಅದ್ಭುತವಾದ ಕಷಾಯವನ್ನು ಹೇಳ್ಕೊಡ್ತೀನಿ. ಸಾಮಾನ್ಯವಾಗಿ ಮಳೆಗಾಲದಲ್ಲಿ ಈ ಸೀಸನ್ನಲ್ಲಿ ಎಲ್ಲರಿಗೂ ಕೆಮ್ಮು ನೆಗಡಿ ಬರೋದು ಸಹಜ. ಅದಕ್ಕೋಸ್ಕರ ಇದನ್ನು ನಾವು ಮನೆಯಲ್ಲಿಯೇ ಮಾಡ್ಕೊಂಡು ಕುಡಿಯೋದ್ರಿಂದ ಮೂರು ದಿನ ಕಂಟಿನ್ಯೂಸ್ ದಿನಕ್ಕೆ ಮೂರು ಸತಿ ಕುಡಿದ್ಬಿಟ್ರೆ ನೆಗಡಿ, ಕೆಮ್ಮು, ಕಫ ಎಲ್ಲವೂ ಕಡಿಮೆ ಆಗಿಬಿಡುತ್ತೆ. ಇದನ್ನು ಒಂಥರ ಇಮ್ಯುನಿಟಿ ಬೂಸ್ಟರ್ ಅಂತಲೂ ಹೇಳಬಹುದು. ಮಕ್ಕಳು ಕೂಡ ಇದನ್ನು ಇಷ್ಟಪಟ್ಟು ಕುಡಿತಾರೆ. ಇದಕ್ಕೆ ಆರ್ಗ್ಯಾನಿಕ್ ಬೆಲ್ಲದ ಪುಡಿ ಹಾಕಿದರೆ, ಹಾಲು ಹಾಕಿದರೆ ಒಡೆಯೋದಿಲ್ಲ. ಹಾಲು ಹಾಕ್ದೇ ಇದನ್ನು ಕುಡಿಬೋದು. ಇದಕ್ಕೆ ಏನೇನು ಬೇಕು ಅಂತ ಹೇಳಿ ನೋಡೋಣ ಅಂತ. ಮಿಕ್ಸ್ ಫಸ್ಟ್ ಇದನ್ನು ಮಿಕ್ಸಿಗೆ ಹಾಕ್ಕೊಂಬಿಡ್ಬೇಕು ಸ್ವಲ್ಪ ಐಟಮ್ಸ್ನ. ಹವೀಜ, ಒಂದು ನಾಲ್ಕು ಮೆಣಸು, ಒಂದು ನಾಲ್ಕು ಬಾದಾಮಿ, ಗಸಗಸೆ, ಜೀರಿಗೆ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಬಿಡ್ಬೇಕು. ಆಮ್ಯಾಗ ಒಂದು ಬೌಲ್ ಇಟ್ಟು ನೀರು ಕುದೀತಿರುವಾಗ ಈ ಮಿಕ್ಸಿ ಮಾಡಿರೋದನ್ನು ಹಾಕ್ಕೊಂಡು ಶುಂಠಿ ಪುಡಿ, ಬೆಲ್ಲದ ಪುಡಿ ಹಾಕ್ಕೊಂಡು ಒಂದು ಗ್ಲಾಸ್ ನೀರಿದ್ದರೆ ಕಷಾಯಕ್ಕೆ ಹಾಕಿರೋದು ಅದು ಮುಕ್ಕಾಲು ಗ್ಲಾಸ್ ಆಗೋವರೆಗೆ ಕುದಿಸಿ ಅದನ್ನು ನಾವು ಹಾಲು ಹಾಕದೆ ಬೇಕಂದರೆ ಅವಾಗೇ ಸೋಸ್ಕೊಂಬಿಡಬೇಕು. ಹಾಲು ಹಾಕಿ ಬೇಕಂದರೆ ಒಂದು ಸ್ವಲ್ಪ ಒಂದು ಅರ್ಧ ಗ್ಲಾಸ್ ಹಾಲು ಹಾಕಿ ಸ್ವಲ್ಪ ಹೊತ್ತು ಕುದಿಯೋಕೆ ಬಿಟ್ಟು ಕುದ್ದ ಮೇಲೆ ಅದನ್ನು ಸೋಸಬೇಕು. ಇದು ಹಾಲು ಹಾಕಿ ಕುಡಿಯೋದು ಒಂಥರ ಟೇಸ್ಟ್ ಇರುತ್ತೆ, ಹಾಲು ಹಾಕದೆ ಕುಡಿಯೋದು ಒಂಥರ ಟೇಸ್ಟ್ ಇರುತ್ತೆ.